ಅವರ ಅಟ್ಟಹಾಸಕ್ಕೆ, ದುರಹಂಕಾರಕ್ಕೆ, ಮೀಸಲಾತಿ ವಿರೋಧಿ ಸರ್ಕಾರಕ್ಕೆ, ಮೀಸಲಾತಿ ವಿರೋಧಿ ಸಿದ್ದರಾಮಯ್ಯ ಅವರಿಗೆ.
ಚಿಕ್ಕಬಳ್ಳಾಪುರದ ತಾಲೂಕು ಕಚೇರಿಗೆ ಮುತ್ತಿಗೆ ಹಾಕಿ ಆಕ್ರೋಶ ವ್ಯಕ್ತಪಡಿಸಿದ ಮಾದಿಗ ದಂಡೋರ ಮತ್ತು ಮಾದಿಗ ಸಂಘಟನೆಗಳ ಒಕ್ಕೂಟದ ಕಾರ್ಯಕರ್ತರು ಒಳ ಮೀಸಲಾತಿ ಜಾರಿಗೊಳಿಸದ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಈ ವೇಳೆ ಮಾತನಾಡಿದ ದಲಿತ ಮುಖಂಡ ಬಾಲಕುಂಟಹಳ್ಳಿ ಗಂಗಾಧರ್, ಒಳ ಮೀಸಲಾತಿ ಜಾರಿಗೆ ವಿಳಂಬ ನೀಡಿ ಅನುಸರಿಸುತ್ತಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ ರಾಜ್ಯ ಕಾಂಗ್ರೆಸ್ ಸರ್ಕಾರದ ಧೋರಣೆ ಖಂಡಿಸಿ ಮಾದಿಗ ದಂಡೋರ ಮತ್ತು ಮಾದಿಗ ಸಂಘಟನೆಗಳ ಒಕ್ಕೂಟದಿಂದ ತಮಟೆ ಚಳುವಳಿ ಹಮ್ಮಿಕೊಳ್ಳಲಾಗಿದೆ ಎಂದರು. ರಾಜ್ಯದ ಎಲ್ಲ ಶಾಸಕರ ನಿವಾಸಗಳ ಮುಂದೆ ಇಂದು ತಮಟೆ ಚಳುವಳಿ ಹಮ್ಮಿಕೊಂಡಿದ್ದು, ಚಿಕ್ಕಬಳ್ಳಾಪುರ ಶಾಸಕ ಪ್ರದೀಪ್ ಈಶ್ವರ್ ಅವರಿಗೆ ಚಿಕ್ಕಬಳ್ಳಾಪುರದಲ್ಲಿ ಮನೆಯೇ ಇಲ್ಲ. ಈವರೆಗೂ ಇದ್ದ ಮನೆ ಹೇಳದೆ ಕೇಳದೆ ಅವರು ಖಾಲಿ ಮಾಡಿದ್ದಾರೆ. ಕರೆ ಮಾಡಿದರೆ ಸ್ವೀಕರಿಸುತ್ತಿಲ್ಲ. ನಮ್ಮ ಮತ ಪಡೆದು ಚುನಾಯಿತರಾದ ಶಾಸಕರಿಗೆ ನಮ್ಮ ನೋವು ಹೇಳಿಕೊಳ್ಳಬೇಕು ಎಂದರೆ ಸಿಗುತ್ತಿಲ್ಲ. ಹಾಗಾಗಿ ನಮ್ಮ ನೋವು ಯಾರಿಗೆ ಹೇಳಬೇಕು? ದಲಿತರಿಗೆ ಆಗುತ್ತಿರುವ ಅನ್ಯಾಯ ಹೇಳಿಕೊಳ್ಳಲು ಯಾರೂ ಇಲ್ಲವಾಗಿದ್ದಾರೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು.
ಆದ್ರೆ ಇವತ್ತು ನಮ್ಮ ಪರಿಸ್ಥಿತಿ ಏನಾಗಿದೆ, ಚಿಕ್ಕಬಳ್ಳಾಪುರ ಪರಿಸ್ಥಿತಿ ಅಂದ್ರೆ, ಇವತ್ತು ನಮ್ಮ ಚಿಕ್ಕಬಳ್ಳಾಪುರ ಯಾರು ಹೇಳ್ದೆ ಕೇಳ್ದೇನೆ ನಮ್ಮ ಶಾಸಕರಾದಂತ ಪ್ರದೀಪ್ ಈಶ್ವರ್ ಅವರು ಇವತ್ತು ಮನೆ ಖಾಲಿ ಮಾಡ್ಕೊಂಡು ಹೋಗಿದ್ದಾರೆ. ಇವತ್ತು ನಮ್ಗೆ ಯಾವ್ದೋ ಪರಿಸ್ಥಿತಿ ಇದೆ ಅಂದ್ರೆ, ಇವತ್ತು ಪೊಲೀಸವರು ನಮ್ಮನ್ನ ಅಸ್ಪೃಶ್ಯ ಕಾಣ್ತಾ ಇದ್ದಾರೆ. ಅಲ್ಲಿ ಗೇಟಿಂದ ಒಳಗ್ ಬಿಡ್ದೇನೆ ನೆನ್ನೆ. ಯಾಕಂದ್ರೆ ನಮ್ಮ ತಹಶೀಲ್ದಾರ್ ಹಂಗೆ ಇದ್ದಾರೆ, ತಹಶೀಲ್ದಾರ್ ಪರ್ಮಿಷನ್ ಕೊಡೋಣ ಅಂತ ಸುಮಾರು ಸಲ ಫೋನ್ ಮಾಡ್ತಾರೆ, ಎಮ್ಮ ರಿಸೀವ್ ಮಾಡ್ತಾ ಇಲ್ಲ. ಈಗ ನಾವು ಪೊಲೀಸವ್ರು ಕೇಳಿದ್ರೆ ನೀವು ಸರ್ಕಾರಿ ಕಚೇರಿ ಒಳಗೆ ನೀವು ಪರ್ಮಿಷನ್ ತಗೋಬೇಕಂತ ಹೇಳ್ತಾರೆ. ಅವರು ಕಾನೂನನ್ನು ಹೇಳ್ತಾರೆ. ಈ ಅಮ್ಮ ನಮಗ್ ಫೋನ್ ಎತ್ತಲ್ಲ, ಮತ್ತೆ ನಮ್ಮ ಎಮ್ ಎಲ್ ಎ ಅವರು ಊರಲ್ಲೇ ಇಲ್ಲ. ನಾವ್ ಎಲ್ಲಿಗೆ ಹೋಗ್ಬೇಕು ಇವತ್ತು? ನಾವ್ ಎಲ್ಲಿಗೆ ಹೋಗ್ಬೇಕು? ನಾವು ಇವತ್ತು ಓಟ್ ಹಾಕ್ತಂತ ಜನ ನಾವ್ ಎಲ್ಲಿ ಹೋಗ್ಬೇಕು? ಇವತ್ತು ಓಟ್ ಹಾಕಿದ ಜನಕ್ಕೆ ಇವತ್ತು ಅನ್ಯಾಯ ಆಗ್ತಾ ಇದೆ. ಇವತ್ತು ಆ ಜನಾಂಗಕ್ಕೆ ಸಮಾಜಕ್ಕೆ ಅನ್ಯಾಯ ಆಗ್ತಾ ಇದೆ. ಎಸ್ ಸಿ ಎಸ್ ಟಿಗೆ ನೂರೊಂದು ಜಾತಿಗೆ ಇವತ್ತು ಅನ್ಯಾಯ ಆಗ್ತಾ ಇದೆ. ಅದ್ರ ಪರವಾಗಿ ಇವತ್ತು ವಿಧಾನಸೌಧದಲ್ಲಿ ಅವರು ಅಧಿವೇಶನದಲ್ಲಿ ಮಾತಾಡ್ಬೇಕು, ಎಲ್ಲಾ ಶಾಸಕರು ಅದ್ರ ಪರ ಧ್ವನಿ ಎತ್ತಬೇಕು. ನಾವು ಓಟ್ ಹಾಕಿದಂತ ಜನ ನಮ್ಮ ಓಟಿಂದ ನೀವು ಗೆದ್ದಿರೋದು, ಅದಕ್ಕೋಸ್ಕರ ನಮ್ಮ ಪರವಾಗಿ ನೀವು ನಿಂತ್ಕೊಳ್ಳಿ ಅಂತ ಹೇಳ್ಬಿಟ್ಟು ಇವತ್ತು ರಾಜ್ಯಾದ್ಯಂತ ಎಲ್ಲಾ ಅಸೆಂಬ್ಲಿ ಕ್ಷೇತ್ರಗಳಲ್ಲಿ ಎಲ್ಲ ಎಂ ಎಲ್ ಎಗಳ ಮನೆ ಮುಂದೆ ಇವತ್ತು ಒಂದು ಧರಣಿ ಒಂದು ಪ್ರತಿಭಟನಾ ಕಾರ್ಯಕ್ರಮ.
ರಾಜ್ಯಾದ್ಯಂತ ಎಲ್ಲ ಶಾಸಕರ ನಿವಾಸಗಳ ಮುಂದೆ ತಮಟೆ ಚಳವಳಿ ಹಮ್ಮಿಕೊಳ್ಳಲಾಗಿದೆ. ಮೂರು ದಿನಗಳ ಮೊದಲೇ ಈ ಕುರಿತು ಮಾಹಿತಿ ನೀಡಲಾಗಿದೆ. ಇಲ್ಲಿನ ದಲಿತರ ಓಟು ಪಡೆದು ಚಿಕ್ಕಬಳ್ಳಾಪುರ ಬಿಟ್ಟು ಹೋಗಲ್ಲ ಎಂದು ಹೇಳಿದ ಶಾಸಕರು ಯಾರಿಗೂ ತಿಳಿಯದೆ ಮನೆ ಖಾಲಿ ಮಾಡಿ ಹೋಗಿದ್ದಾರೆ. ಶಾಸಕರನ್ನು ಹುಡುಕಿಕೊಂಡು ಎಲ್ಲಿಗೆ ಹೋಗಬೇಕು? ಬೆಂಗಳೂರಿನಲ್ಲಿ ಅವರ ಮನೆ ಎಲ್ಲಿದೆ ಅಂತ ಅವರ ನಾಯಕರಿಗೆ ಗೊತ್ತಿಲ್ಲ. ಇನ್ನು ದಲಿತರಿಗೆ ಹೇಗೆ ತಿಳಿಯಲಿದೆ? ನಾಳೆ ನಡೆಯಲಿರುವ ವಿಶೇಷ ಸಭೆಯಲ್ಲಿ ಒಳ ಮೀಸಲಾತಿ ಜಾರಿಗೊಳಿಸಲು ಸರ್ಕಾರದ ಮೇಲೆ ಒತ್ತಡ ತರುವಂತೆ ಮನವಿ ನೀಡಲು ಶಾಸಕರ ಸುಳಿವೇ ಇಲ್ಲ ಎಂದು ಅಳಲು ತೋಡಿಕೊಂಡರು. ಶಾಸಕರು ಚುನಾವಣೆ ವೇಳೆ ನೀಡಿದ ಮಾತಿನಂತೆ ನಡೆದುಕೊಳ್ಳಬೇಕು. ನಾಳೆ ನಡೆಯಲಿರುವ ಅಧಿವೇಶನದಲ್ಲಿ ಶಾಸಕರು ಮಾತನಾಡಬೇಕು. ಒಳ ಮೀಸಲಾತಿ ಜಾರಿಗೆ ಮುಖ್ಯಮಂತ್ರಿಗಳ ಮೇಲೆ ಒತ್ತಡ ಹೇರಬೇಕು.
ಶಾಸಕರು ನಾಳಿನ ಅಧಿವೇಶನದಲ್ಲಿ ಮಾತನಾಡದಿದ್ದರೆ ಚಿಕ್ಕಬಳ್ಳಾಪುರದಲ್ಲಿ ನಡೆಯುವ ಅವರ ಸಭೆಗಳಿಗೆ ಘೇರಾವ್ ಹಾಕಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ಸುಪ್ರೀಂ ಕೋರ್ಟ್ ಹೇಳಿದ್ದರೂ ಸರ್ಕಾರ ಒಳ ಮೀಸಲಾತಿ ನೀಡಲು ಹಿಂದೇಟು ಹಾಕಲು ಕಾರಣವೇನು ಎಂದು ಅವರು ಪ್ರಶ್ನಿಸಿದರು.
ಹೇಳಿದ್ರು, ನಾನು ಸಿದ್ದ ಸಿದ್ದರಾಮಯ್ಯ ನಮ್ಮ ಮಾತು ಕೇಳ್ತಾರೆ, ನಾನು ಸೆಷನ್ ಅಲ್ಲಿ ನಾನು ಇದ್ರ ಬಗ್ಗೆ ಮಾತಾಡ್ತೀನಿ ಅಂತ. ಇದುವರೆಗೂ ಮಾತಾಡ್ಲಿಲ್ಲ, ಇದುವರೆಗೂ ಚಕಾರ ಎತ್ತಿಲ್ಲ. ಇವತ್ತಾದ್ರೂ ನಾಳೆ ಸೆಷನ್ ಇದೆ, ವಿಶೇಷ ಸಭೆ ಇದೆ, ನಾಳೆ ಅಧಿವೇಶನ ಇದೆ ಒಳ ಮೀಸಲಾತಿ ಬಗ್ಗೆ, ನೀವು ಮಾತಾಡಿ ಸರ್ ಅಂತ ಹೇಳೋಣ ಅಂತ ನಮ್ಮ ಎಮ್ ಎಲ್ ಎ ಅವರಿಲ್ಲ. ಹೋಗ್ಲಿ, ಅವ್ರ ಮನೆ ಇದ್ರ ಮನೆಯಲ್ಲಿ ಹೋಗಿ ಲೆಟರ್ ಕೊಡೋಣ, ಮನೆ ಇಲ್ಲ. ನಮ್ಗೆ ಎಂತ ಪರಿಸ್ಥಿತಿ, ಹೀನೇ ಪರಿಸ್ಥಿತಿ ಇದೆ ಚಿಕ್ಕಬಳ್ಳಾಪುರ ಕ್ಷೇತ್ರಕ್ಕೆ ಅಂದ್ರೆ ನಾವ್ ಹೇಳಕ್ ಆಗ್ತಾ ಇಲ್ಲ ಬಂಧುಗಳೇ. ಅದರಿಂದ ಮಾನ್ಯ ಶಾಸಕರು ಏನು ಎಲೆಕ್ಷನ್ ಅಲ್ಲಿ ಮಾತು ಕೊಟ್ಟಿದ್ರು, ಈ ಸಮಾಜದ ಪರವಾಗಿ ನಾನು ಕೆಲಸ ಮಾಡ್ತೀನಿ, ನಿಮ್ ಜನರ ಪರವಾಗಿ ನಾನು ಇದ್ದೀನಿ ಅಂತ ಅದನ್ನ ನಡ್ಕೋಬೇಕು. ಮತ್ತೆ ತುರ್ತಾಗಿ ಅವರು ಈ ಸಮಾಜ ಎಲ್ಲ ಬಡವರು ಅವ್ರಿಗೆ ಬಂದು ಅಪೀಲನ್ನ ಕೇಳ್ಕೊಳ್ಳೋದಿಕ್ಕೆ ಎಲ್ಲಾದ್ರೂ ಮನೆ ಆದ್ರೂ ಒಂದು ಮಾಡಿ ಈ ಸಮಾಜಕ್ಕೆ ನ್ಯಾಯ ದೊರಕಿಸ್ಕೊಡ್ಬೇಕು, ಮತ್ತೆ ಬಡವರಿಗೆ ಕೆಲಸ ಮಾಡೋದಕ್ಕೆ ಅವಕಾಶ ಮಾಡ್ಕೊಡ್ಬೇಕಂತ ನಾನು ಈ ಮೂಲಕ ಅವರಲ್ಲಿ ಆ ವಿನಂತಿಸ್ತಾ.
ಪಂಜಾಬ್, ಹರಿಯಾಣ, ತೆಲಂಗಾಣ ರಾಜ್ಯಗಳಲ್ಲಿ ಈಗಾಗಲೇ ಒಳ ಮೀಸಲಾತಿ ಜಾರಿಗೊಳಿಸಲಾಗಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ದಲಿತರ ಮತ ಪಡೆಯೋದು ಮಾತ್ರ ಗೊತ್ತು, ದಲಿತರಿಗೆ ಅನುಕೂಲ ಮಾಡೋದು ಗೊತ್ತಿಲ್ಲ. ದಲಿತರ ಮತಗಳಿಂದಲೇ ಸಿದ್ದರಾಮಯ್ಯ ಮುಖ್ಯಮಂತ್ರಿಯಾಗಿದ್ದಾರೆ. ಎಲ್ಲ ಶಾಸಕರಿಗೂ ಮನವಿ ನೀಡಲಾಗಿದೆ. ಎಲ್ಲರೂ ಸರ್ಕಾರದ ಮೇಲೆ ಒತ್ತಡ ತಂದು ಎಸ್ಸಿಯಲ್ಲಿರುವ ಎಲ್ಲ ಸಮುದಾಯಗಳಿಗೂ ಒಳ ಮೀಸಲಾತಿ ಜಾರಿ ಮಾಡಬೇಕು. ನೀವು ಅಹಿಂದ ಪರ ಇದ್ರೆ ಒಳ ಮೀಸಲಾತಿ ಜಾರಿ ಮಾಡಿ, ಇಲ್ಲವಾದರೆ ನೀವು ಡೋಂಗಿ ನಾಯಕರಾಗಿದ್ದೀರಿ ಎಂದು ಮುಖ್ಯಮಂತ್ರಿಗಳಿಗೆ ಎಚ್ಚರಿಕೆ ನೀಡಿದರು. News bureau, C T V news, Chikkaballapur.
ಸಾರ್ವಜನಿಕರ
ಮೂವತ್ತೈದು ವರ್ಷಗಳ ಹೋರಾಟ ಇದು.
ನೀವ್ ಯಾಕೆ ಹಿಂಗ್ ನಮ್ ತೊಂದ್ರೆ ಕೊಡ್ತಾ ಗೊತ್ತಾಗ್ತಾ ಇಲ್ಲ.
ನೀವು ಅಧಿಕಾರಿಗಳು ಇವತ್ತು ಬರ್ತೀರಾ ಹೋಗ್ತೀರಾ ಸರ್, ಮೂವತ್ತೈದು ವರ್ಷಗಳ ಹೋರಾಟ.